T V Kannada.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಗಿರಿಧರ್ ಭಟ್. ನೋಡಿ, ಸ್ನಾನ ಮಾಡುವಂಥದ್ದು ಬಹಳ ಒಂದು ದೈನಂದಿನ ಜೀವನದಲ್ಲಿ ಅವಶ್ಯಕವಾಗಿರ್ತಕ್ಕಂಥ ಅಂಶ. ಸ್ನಾನವನ್ನು ಬರೀ ದೇಹಕ್ಕೆ ಮಾಡೋದು ಅಲ್ಲ, ಸ್ನಾನ ಅಂತಂದರೆ ನಮ್ಮ ಆತ್ಮದ ಜೊತೆಗೂ ಸಹ ಮಾಡಬೇಕು. ನಮ್ಮಲ್ಲಿರ್ತಕ್ಕಂಥ ಕೆಟ್ಟ ಆಲೋಚನೆಯಿಂದ ಹಿಡ್ಕೊಂಡು ಕಲ್ಮಶವಾಗಿರ್ತಕ್ಕಂಥ ಒಂದು ಸ್ಥಿತಿಗಳನ್ನು ಸಹ ತೆಗಿಬೇಕು. ಜೊತೆಗೆ ದೇಹವನ್ನು ಶುಚಿರ್ಭೂತವಾಗಿ ಮಾಡುವಂಥದ್ದೇ ಸ್ನಾನ. ಇದು ನಮ್ಮ ಸನಾತನ ಧರ್ಮ ಧರ್ಮದಲ್ಲಿರ್ತಕ್ಕಂಥ ಕಲ್ಪನೆ. ನಾವು ಸ್ನಾನ ಮಾಡ್ದ ಹೋದ ಅನ್ನೋದು. ಸ್ನಾನದಲ್ಲಿ ಹಲವಾರು ವಿಧಾನಗಳಿದೆ. ಇದು ಅಭ್ಯಂಜನ ಮತ್ತೊಂದೆಲ್ಲ ಸ್ನಾನ ಮಾಡ್ತಕ್ಕಂಥದ್ದು ನೋಡೇ ನೋಡಿರ್ತೀವಿ, ಇರಲಿ. ಆದರೆ ಸ್ನಾನ ಈ ರೀತಿ ಮಾಡೋದ್ರಿಂದನೂ ಸಹ ಹಲವಾರು ಕಷ್ಟಗಳನ್ನು ಬಗೆಹರಿಸ್ಬೋದು. ಕೆಲವೊಂದು ಗ್ರಹಗತಿಗಳನ್ನು ನಾವು ಬಲಿಷ್ಠವಾಗಿ ಇಟ್ಕೊಳ್ಬೋದು. ಹಾಗೆ ಉನ್ನತವಾಗಿರ್ತಕ್ಕಂಥದ್ದನ್ನು ಸಹ ಪಡಿಬೋದಾಗಿದೆ. ಅದು ಇದರ ಒಂದು ವಿಶೇಷತೆ. ಯಾವ ರೀತಿ ಸ್ನಾನ ಮಾಡ್ಬೋದು? ಎಲ್ಲರೂ ಮಾಡ್ತಾರೆ ಅವರವ್ರ ಇಷ್ಟ ಬಂದಂಗೆ. ಆದರೆ ನೋಡಿ, ಸ್ನಾನದ ಒಂದು ರೀತಿಯಲ್ಲಿ ಈ ವಿಧಾನವನ್ನು ನಿಮ್ಮ ಸ್ನಾನದ ಜೊತೆಗೆ ಅಳವಡಿಸ್ಕೊಳ್ಳಿ. ಅಥವಾ ಸ್ನಾನದಲ್ಲಿ ಇದೇ ಮಾಡಿ ಅಂತ ನಾವು ಪರ್ಟಿಕ್ಯುಲರ್ ಆಗಿ ಇದೇ ಮಾಡಿ ಅಂತ ಹೇಳೋದಿಲ್ಲ. ನಿಮ್ಮ ಸ್ನಾನದಲ್ಲಿ ಇದನ್ನು ಸಹ ಅಳವಡಿಸ್ಕೊಂಡು ಮಾಡಿದ್ರೆ ಖಂಡಿತವಾಗಿ ನಿಮಗೆ ಅದರಿಂದ ಹಲವಾರು ಪ್ರಯೋಜನ, ಕಷ್ಟಗಳಿದ್ದರೆ ಕಳಿಬೋದು, ಪ್ರಯೋಜನ ಇದ್ದರೆ ಪಡ್ಕೊಳ್ಬೋದು. ಹಾಗಾಗಿ ತಾವು ಇದರ ಒಂದು ಬಗ್ಗೆ ಆಲೋಚನೆ ಮಾಡ್ಬೋದಾಗಿದೆ. ಯಾವ ರೀತಿಯಲ್ಲಿ ನೋಡಿ, ವಾರದಲ್ಲಿ ಎರಡು ದಿನ ಇಂಥ ಸ್ನಾನ ಮಾಡೋದು ಬಹಳ ವಿಶೇಷವಾಗಿ ಸೂಕ್ತವಾದಂಥ ಫಲಿತಾಂಶ ಕೊಡುತ್ತೆ. ಉಪ್ಪು ಉಪ್ಪನ್ನು ನೀರಿನಲ್ಲಿ ಹಾಕಿ ಒಂದಷ್ಟು ಒಂದೆರಡು ಚಿಟಿಕೆನೋ ಅಥವಾ ಒಂದಷ್ಟು ಕೈಯಿಂದ ಉಪ್ಪನ್ನು ಹಾಕಿ ಈ ಮಂಗಳವಾರ ಮತ್ತು ಶನಿವಾರ ವಾರದ ಎರಡು ದಿವಸ ತಾವು ಉಪ್ಪನ್ನು ಹಾಕಿ ಸ್ನಾನ ಮಾಡೋದ್ರಿಂದ ನಕಾರಾತ್ಮಕವಾಗಿರ್ತಕ್ಕಂಥ ತಂತ್ರಗಳೇನಾದರೂ ನಡೆದಿದ್ರೆ, ಕೆಟ್ಟ ದೃಷ್ಟಿ ದೋಷಾದಿಗಳಿಂದ ಪೀಡನೆಗೆ ಒಳಗಾಗಿದ್ರೆ, ಯಾರಾದರೂ ಜನಗಳಿಂದ ತೊಂದರೆಗಳನ್ನು ಅನುಭವಿಸ್ತಾ ಇದ್ದು ಮಾಟ ಮಂತ್ರದಂಥ ಸ್ವರೂಪವನ್ನು ಪಡೆದಿದ್ರೆ, ಇವೆಲ್ಲವನ್ನೂ ಸಹ ಪರಿಹರಿಸಲು ಉಪ್ಪಿನ ಒಂದು ಬಗ್ಗೆ ಬಹಳಷ್ಟು ಈ ಕೂಡಲೇ ನಾನು ಈ ಹಿಂದೆ ಬಹಳಷ್ಟು ಮಾಹಿತಿ ಕೊಟ್ಟಿದ್ದೇನೆ. ಆದರೆ ಸ್ನಾನದಲ್ಲಿ ಇದನ್ನು ಬೆರೆಸ್ಕೊಂಡು ಮಾಡೋದ್ರಿಂದ ಖಂಡಿತವಾಗಿ ನಿಮ್ಮ ಮೇಲಿರುವಂತಹ ಕೆಟ್ಟ ದೃಷ್ಟಿ, ನಕಾರಾತ್ಮಕವಾಗಿರ್ತಕ್ಕಂಥ ಮಾಂತ್ರಿಕ ಸ್ವರೂಪ ಬಾಧೆಗಳೇನಿದ್ದಾವೆ ಅದರಿಂದ ವಿಮುಕ್ತಿ ಪಡಿಬೋದಾಗಿದೆ. ಮಂಗಳವಾರ ಮತ್ತು ಶನಿವಾರ ವಾರದಲ್ಲಿ ಎರಡು ದಿನ ಈ ಉಪ್ಪನ್ನು ತಾವು ಬೆರೆಸಿ ಸ್ನಾನ ಮಾಡುವಂಥದ್ದನ್ನು ರೂಢಿಸ್ಕೊಳ್ಳಿ. ಖಂಡಿತ ಇದರಿಂದ ಒಳಿತಾಗುತ್ತೆ. ಅಥವಾ ಏನೋ ಕೆಟ್ಟ ದೃಷ್ಟಿ ಇಲ್ಲ, ನಕಾರಾತ್ಮಕವಾಗಿ ಇಲ್ಲ, ಯಾರೂ ಮಾಡಿಸಿಲ್ಲ, ಏನು ತೊಂದರೆ ಇಲ್ಲ, ಆದರೂ ಕೂಡ ನಿಮ್ಮ ಕಷ್ಟಗಳಿಗೆ ಪರಿಹಾರ ಉಪಾಯವಾಗಿ ಈ ಉಪ್ಪನ್ನು ಬಳಸೋದ್ರಿಂದ ಶುಭ ಆಗುತ್ತೆ. ಶನಿವಾರ ಮತ್ತು ಮಂಗಳವಾರ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಕುಜತತ್ವ ಇರ್ತಕ್ಕಂಥದ್ದು, ಶನಿ ತತ್ವ ಇರ್ತಕ್ಕಂಥದ್ದು. ಶನಿಯ ತತ್ವದಿಂದ ಋಣ ವಿಮೋಚನೆ ಆಗುತ್ತೆ, ಹಾಗೆ ಕುಜನ ತತ್ವದಿಂದ ವಿಪತ್ತು ಆಪತ್ತುಗಳು ಸಹ ದೂರ ಆಗುತ್ತೆ ಎಂಬುದರ ಒಂದು ಪ್ರತೀತಿ. ಹಾಗಾಗಿ ತದನಂತರವಾಗಿ ಸೋಮವಾರ ದಿವಸ ಯಾರಿಗೆ ಮಾನಸಿಕವಾದಂಥ ಒತ್ತಡಗಳು ಹೆಚ್ಚಾಗಿರುತ್ತೆ, ಕೆಲಸದ ಒತ್ತಡ, ಟೆನ್ಷನ್ನು, ಮನೆಯಲ್ಲಿ ಟೆನ್ಷನ್ನು ಅಥವಾ ಕಿರಿಕಿರಿ, ಮಾನಸಿಕವಾದಂಥ ಅಧಪತನ ಅಂತ ಹೇಳ್ಬೋದು ನಾವು. ಒಂದು ವಿಚಿತ್ರವಾದಂಥ ನಡವಳಿಕೆ, ನಿಮ್ಮ ಮನೆಯಲ್ಲ ಮಕ್ಕಳು ಇದ್ದಕ್ಕಿದ್ದಂಗೆ ಕೋಪ ಮಾಡ್ಕೊಂಡ್ಬಿಡೋದು, ಕಿರ್ಚಾಡೋದು, ರೋಷ ಆವೇಶ ಹೆಚ್ಚಾಗೋದು, ಅಥವಾ ಮನೆ ಯಜಮಾನರು ಅಥವಾ ನೀವು ಯಾರೇ ಇರಲಿ, ಇಂಥ ಒಂದು ಮಾನಸಿಕವಾದಂಥ ಅಸಂತುಷ್ಟತೆ ಅಥವಾ ಸಂತುಲಿತವಿಲ್ಲದೆ ಇರ್ತಕ್ಕಂತಹ ಮನೋಭ್ರಮೆ ಅನ್ನೋದು ಆವರಿಸ್ಕೊಳ್ತಾ ಇದ್ರೆ, ಅಥವಾ ಮಾನಸಿಕವಾದಂಥ ಶಾಂತಿಯನ್ನ ತಾವು ಪಡ್ಕೊಳ್ಬೇಕಂತಕ್ಕಂಥ ಉದ್ದೇಶ ನಿಮಗೊಂದಿದ್ರೆ, ಸೋಮವಾರ ದಿವಸ ಸ್ವಲ್ಪ ಹಾಲನ್ನು ಬೆರೆಸಿ ಸ್ನಾನ ಮಾಡುವಂಥ ಒಂದು ವ್ಯವಸ್ಥೆಯನ್ನು ಮಾಡಿ. ಖಂಡಿತ ನಿಮ್ಮ ಮಾನಸಿಕ ಸ್ಥಿತಿ ಉತ್ತಮವಾಗಿ ಸಾಗುತ್ತೆ, ಮಾನಸಿಕ ಚಂಚಲತೆ ದೂರ ಆಗುತ್ತೆ, ಮನೋವ್ಯಾಧಿ ದೂರ ಆಗುತ್ತೆ, ಮನಸ್ಸು ಪ್ರಸನ್ನವಾಗಿರುತ್ತೆ ಎಂಬುದಾಗಿ ನಾನು ತಿಳಿಸ್ತಾ ಇದ್ದೆ. ಇದಾದ ನಂತರ ಈ ಸ್ನಾನದಲ್ಲಿ ಗುರುವಾರ ದಿವಸ ಮಾಡುವಂಥ ಒಂದು ವಿಧಾನ. ಗುರುವಾರ ದಿವಸ ಈ ಹಳದಿಯನ್ನ ಅಥವಾ ಅರಿಶಿನವನ್ನ ನೀರಿನಲ್ಲಿ ಬೆರೆಸಿ ಸ್ನಾನ ಮಾಡೋದ್ರಿಂದ ಯಾರು ಮದುವೆಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದೀರಾ, ಖಂಡಿತ ಅವರಿಗೆ ಶುಭ ಫಲಿತಾಂಶ ಗೋಚರ ಆಗುತ್ತೆ. ಅಂದರೆ ಶುಭ ಕಾರ್ಯಗಳು ನಡೆಯುತ್ತೆ, ಮದುವೆ ಇರಲಿ, ಕೆಲಸ ಕಾರ್ಯ ಯಾವುದೇ ಇರಲಿ ಅದು ಸಹ. ಹಾಗೆ ಹಣದ ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ರೆ ಧನಾಭಿವೃದ್ಧಿ ಆಗುತ್ತೆ, ಧನಾಗಮನ ಆಗುತ್ತೆ, ಹಾಗೆ ಆರ್ಥಿಕವಾದಂತಹ ಪರಿಸ್ಥಿತಿ ಸುಧಾರಣೆ ಆಗುತ್ತೆ. ಗುರುತತ್ವದ ಒಂದು ವಿಶೇಷ ಫಲದಿಂದ ನಿಮಗೆ ಆಗ್ತಾ ಇರತಕ್ಕಂಥ ಆರ್ಥಿಕ ಅಡಚಣೆ, ಸಾಲ ಬಾಧೆ ಅಥವಾ ದುಡ್ಡಿನ ಸಮಸ್ಯೆ ಇವೆಲ್ಲವೂ ಸಹ ಬಗೆಹರಿಯುತ್ತೆ. ಗುರುವಾರದ ದಿವಸ ಅರಿಶಿನವನ್ನ ಅಥವಾ ಹಳದಿಯನ್ನ ಮಿಶ್ರಣ ಮಾಡಿ ನೀರಿನ ಜೊತೆಗೆ ಸ್ನಾನ ಮಾಡೋದ್ರಿಂದ. ಹಾಗೆ ಗುರುವಿನ ಗ್ರಹದ ಒಂದು ಕಳಪೆ ಆಗಿದ್ರೆ ಅದೇ, ಅಥವಾ ಗುರುವಿನ ಸ್ಥಾನ ಕೆಟ್ಟಿದ್ರೆ, ಕೆಲವೊಬ್ಬರಿಗೆ ಗುರುಬಲ ಇಲ್ಲ, ಗುರು ಸ್ಥಾನ ಚೆನ್ನಾಗಿರೋದು, ಆಗ ಸ್ವಲ್ಪ ಕಾಡಾಟಗಳು ಹೆಚ್ಚಾಗಿ ಕಾಣ್ತಾ ಇರ್ತವೆ. ಅಂತಹ ಸಂದರ್ಭದಲ್ಲಿ ತಾವು ಗುರುವಾರ ದಿವಸ ಅರಿಶಿನವನ್ನು ಬೆರೆಸಿ ಸ್ನಾನ ಮಾಡೋದ್ರಿಂದ ಗುರುಗ್ರಹ ಬಲಾಢ್ಯನಾಗ್ತಾನೆ, ಬಲಿಷ್ಠನಾಗ್ತಾನೆ. ಹಾಗೆ ಗುರುವಿನ ತತ್ವದಿಂದ ಬಹಳಷ್ಟು ಶುಭ ಫಲಿತಾಂಶ ಕಾಣಬಹುದಾಗಿದೆ. ಹಾಗಾಗಿ ನಾನು ತಿಳಿಸ್ತಾ ಇದ್ದೀನಿ, ತಾವು ಇದನ್ನು ಮಾಡಿ. ವಾರದಲ್ಲಿ ಎರಡು ದಿನ ಉಪ್ಪನ್ನ ಮಂಗಳವಾರ ಅಥವಾ ಶನಿವಾರ ಬೆರೆಸಿ ಸ್ನಾನ ಮಾಡೋದು ಮಾಡ್ಬೋದಾಗಿದೆ. ಇದು ಸ್ನಾನ ಮಾಡೋದ್ರಿಂದ ಮಾಟ ಮಂತ್ರ ಅಥವಾ ಕೆಟ್ಟದಾಗಿರ್ತಕ್ಕಂಥ ದೃಷ್ಟಿದೋಷಗಳನ್ನು ತೆಗೆದುಹಾಕ್ಬೋದು. ಸೋಮವಾರ ದಿನ ಹಾಲನ್ನು ಮಿಶ್ರಣ ಮಾಡಿ ಸ್ನಾನ ಮಾಡೋದ್ರಿಂದ ಮಾನಸಿಕ ಟೆನ್ಷನ್, ಒತ್ತಡ ಎಲ್ಲವೂ ಸಹ ದೂರ ಆಗುತ್ತೆ, ಮನಃಶಾಂತಿ ಸಿಗುತ್ತೆ.
ಹಳದಿಯನ್ನು ಅಥವಾ ಅರಿಶಿನವನ್ನು ಗುರುವಾರ ದಿವಸ ಮಿಶ್ರಣ ಮಾಡಿ ಸ್ನಾನ ಮಾಡೋದ್ರಿಂದ ಗುರುವಿನ ಒಂದು ಬಲಾಢ್ಯತೆ ಕಾಣಬಹುದು. ಗುರುಗ್ರಹದ ಧನ ಸಂಪತ್ತಾಗುತ್ತೆ. ಹಾಗೆ ಅಶುಭ ಕಾರ್ಯಗಳು ನಡೀತಾ ಇದ್ರೆ ಶುಭ ಪರಿವರ್ತನೆ ಆಗುತ್ತೆ. ಶುಭ ಕಾರ್ಯ ನಿಂತಿದ್ರೆ ಖಂಡಿತ ಅದು ಪೂರ್ಣಗೊಳ್ಳುತ್ತೆ. ಮದುವೆ ಅಂಥದ್ದು ಅಥವಾ ಕೆಲಸ ಕಾರ್ಯ ಎಲ್ಲವೂ ಎಲ್ಲದರಲ್ಲೂ ಸಹ ಮುಂದುವರಿಬೋದಾಗಿದೆ. ಹಾಗಾಗಿ ಇದನ್ನ ತಾವು ಅನುಷ್ಠಾನ ಮಾಡ್ಬೋದು. ಸ್ನಾನ ಮಾಡಿ, ಹಾಗೆ ನಿಮ್ಮ ದೇಹಕ್ಕೂ ಮಾಡಿ, ಜೊತೆಗೆ ನಿಮ್ಮಲ್ಲಿರ್ತಕ್ಕಂತಹ ಮನಸ್ಸು ಆತ್ಮಕ್ಕೂ ಸಹ ಸ್ನಾನ ಮಾಡಿಸಿ. ಅಂದರೆ ಒಳ್ಳೆಯ ಧ್ಯಾನ ಯೋಗ ಅನುಷ್ಠಾನಗಳನ್ನು ಮಾಡಿ ಅದನ್ನು ನಿಮ್ಮ ನಿಯಂತ್ರಣದಲ್ಲಿ ಇಟ್ಕೊಳ್ಳಿ. ಒಂದೊಳ್ಳೆಯ ರೀತಿಯಲ್ಲಿ ನಗು ಇರ್ತಕ್ಕಂತಹ ಅಂಶಗಳನ್ನು ಪಡ್ಕೊಳ್ಳಿ. ಸಂತೋಷಭರಿತವಾಗಿರಿ. ಮನಸ್ಸನ್ನು ಹೆಚ್ಚಿಗೆ ತಲೆ ಕೆಡಿಸ್ಕೊಳೋದು ಬೇಡ. ಹಾಗೆ ಈ ಅನುಷ್ಠಾನಗಳಲ್ಲಿ ಸ್ನಾನವನ್ನು ಮಾಡುವಾಗ ನಿಮ್ಮ ಸ್ನಾನದ ಜೊತೆಗೆ ಇವೆಲ್ಲ ಬಳಸೋದ್ರಿಂದ ನಿಮಗೇನಾದರೂ ಸಮಸ್ಯೆಗಳಿದ್ದರೆ ಅವು ಸಹ ಪರಿಹಾರ ಆಗುತ್ತೆ ಎಂಬುದರ ಒಂದು ಸದುದ್ದೇಶದ ಮಾಹಿತಿಯನ್ನು ನಾನು ತಿಳಿಸ್ತಾ ಇದ್ದೀನಿ. ಖಂಡಿತ ಮಾಡಿ. ಹಾಗೆ ನಮ್ಮ ಕಚೇರಿ ಜ್ಞಾನಭಾರತಿ ಯೂನಿವರ್ಸಿಟಿ ಸರ್ಕಲ್ ಕ್ವಾರ್ಟರ್ಸ್ ಬಳಿ ಇದೆ, ಬೆಂಗಳೂರು. ಇಲ್ಲಿ ಕೂಡ ಬಂದು ಕರೆ ಮಾಡಿ ಸಮಯ ನಿಗದಿಪಡಿಸ್ಕೊಂಡು ಬಂದು ಭೇಟಿಯಾಗಿ. ಹಾಗೆ ದೂರದ ಊರಿನವರು ಬರ್ಲಿಕ್ಕೆ ಸಾಧ್ಯ ಇರದೇ ಇರೋರು ಕರೆ ಮಾಡಿ ತಮ್ಮ ಬಗ್ಗೆ ತಿಳಿಸ್ ತಿಳ್ಕೊಳ್ಬೋದಾಗಿದೆ. ಒಳ್ಳೆಯದಾಗಲಿ. ನಮಸ್ಕಾರ.
TV Kannada.